ಯಲಹಂಕ ತಾಲೂಕು ರಾಜನಕುಂಟೆ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಸುಜಾತಮ್ಮ ಹಾಗೂ ಉಪಾಧ್ಯಕ್ಷರಾಗಿ ಸೌಮ್ಯ ಗೋವಿಂದರಾಜು ಅವರು ಆಯ್ಕೆಯಾಗಿದ್ದು, ರಾಜನುಕುಂಟೆ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ವಿಶೇಷ ಪೂಜೆ ನಂತರ ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದರು.
ಐಶ್ವರ್ಯಾಭಿವೃದ್ಧಿರಸ್ತು, ಸಕಲ ಸೌಭಾಗ್ಯತಾ ಸಿದ್ಧಿರಸ್ತು. ಶ್ರೀರ್ವಕ್ಷಸ್ಯಮಾಯುಷ್ಯಮಾರೋಗ್ಯಮಾವೀಧಾ ಶೋಭಾಮಾನಂ ಮಹೀಯತೆ. ಧಾನ್ಯಂ ಧನಂ ಬಹುಂ ಬಹುಕೀರ್ತಿ ಲಾಭಂ
ಸಂವತ್ಸರಂ ದೀರ್ಘಮಾಯುಃ.
ಶುಭಂ ರೋಚನ ರೋಚಮಾನ ಶೋಭನ ಶೋಭಮಾನ
ಕಲ್ಯಾಣ.
ಮೇಡಮ್ ಕುತ್ಕೊಳ್ಳಿ. ಚೇರ್ ಮೇಲೆ ಹಾಕಿ, ಚೇರ್ಗೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ, ದೇವರಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಧ್ರುವಂತೆ ರಾಜ
ಧ್ರುವಂದೇ ವಾ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂತಾರತಾಂ ಧ್ರುವಾಂ. ಹರಿಃ ಓಂ.
ನೂತನ ಅಧ್ಯಕ್ಷರಾದ ಸುಜಾತಮ್ಮ ಅವರಿಗೆ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ಸೇರಿದಂತೆ ಪಂಚಾಯಿತಿ ಸದಸ್ಯರು, ಮುಖಂಡರು ಹಾಗೂ ಒಕ್ಕೂಟದ ಸದಸ್ಯರು, ಸ್ನೇಹಿತರು ಹೂಗುಚ್ಛ ನೀಡಿ ಶಾಲು ಹೊದಿಸಿ ಸಿಹಿ ತಿನ್ನಿಸುವ ಮೂಲಕ ಶುಭ ಕೋರಿದರು. ನಂತರ ಮಾತನಾಡಿದ ನೂತನ ಅಧ್ಯಕ್ಷೆ ಚಂದ್ರಕಲಾ ಅವರು, ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ನಮ್ಮ ಶಾಸಕರು ಬಂದಿದ್ದು ತುಂಬಾ ಸಂತೋಷ. ನಮ್ಮ ಪಾರ್ಟಿಯವರು ಹಾಗೂ ನಮ್ಮ ಸಂಘದವರು ಅವರೆಲ್ಲರಿಗೂ ಧನ್ಯವಾದಗಳು. ಡಾಕ್ಟರ್ ವಾಣಿಶ್ರೀ ಮೇಡಂ, ಅಲೋಕ್ ವಿಶ್ವನಾಥ್ ಅವರು ಮತ್ತು ಶಾಸಕರು ಎಸ್ಆರ್ ವಿಶ್ವನಾಥ್ ಅವರು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತೇನೆ. ಒಂದು ರೀತಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರನ್ನು ಒಗ್ಗೂಡಿಸಿಕೊಂಡು ನಮ್ಮ ಪಂಚಾಯಿತಿಯಿಂದ ದೊರೆಯುವ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು.
ಅಧಿಕಾರ ಸ್ವೀಕಾರ ಮಾಡೋಕ್ಕೆ ಬಂದಿದ್ರು. ಅವ್ರು ಬಂದಿದ್ದು ನಮಗೆಲ್ಲ ಸಂತೋಷ ಆಯಿತು. ಇಲ್ಲಿ ಸೇರಿರೋ ನಮ್ಮ ಸಂಘದವರೆಲ್ಲ ಅವರು ನನ್ನ ಕುಟುಂಬದವ್ರು. ಅವರು ನನಗೆ ಅವ್ರ ಕಡೆಯಿಂದ ತುಂಬ ಸಹಾಯ ಆಗುತ್ತೆ. ಅವರು ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊತ ಇದ್ದಾರೆ. ಈ ಫಂಕ್ಷನ್ಗೆ ಬಂದು ನಮಗೆಲ್ಲರೂ ನಮ್ಮ ಲೀಡರ್ಸು, ನಮ್ಮ ಪಾರ್ಟಿಯವರು ಎಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ನನ್ನ ಧನ್ಯವಾದಗಳು. ಆಮೇಲೆ ನಮ್ಮ ವಾಣಿಶ್ರೀ, ಡಾಕ್ಟರ್ ವಾಣಿಶ್ರೀ ಮೇಡಮ್ನವರು, ಅವ್ರ ಮಗ ಅಲೋಕ್ರವರು, ಅವರು ನಮ್ಮ ಶಾಸಕರಾದಂಥ ವಿಶ್ವನಾಥ್ ಅಣ್ಣನವ್ರಿಗೂ ಸಹ ನನಗೆ ಅವರು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಿಮ್ಮ ಹತ್ರ ಮಾತಾಡೋ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಭಾರತೀಯ ಜನತಾ ಪಾರ್ಟಿಗೆ, ವಿಶ್ವನಾಥ್ ಅಣ್ಣನವರಿಗೆ, ಡಾಕ್ಟರ್ ವಾಣಿಶ್ರೀರವರಿಗೆ, ಅಲೋಕ್ರವರಿಗೆ, ನರೇಂದ್ರ ಮೋದಿ ಅವರಿಗೆ.
ಇದೇ ವೇಳೆ ಬಿಜೆಪಿ ಮುಖಂಡರಾದ ದಿಟ್ಟೂರು ಜಯಣ್ಣ, ಎಸ್ಎನ್ ರಾಜಣ್ಣ, ಚೊಕ್ಕನಹಳ್ಳಿ ವೆಂಕಟೇಶ್, ಮುಖಂಡರಾದ ವರುಣ್, ಅಶೋಕ್, ರಾಜನಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್ಜಿ ನರಸಿಂಹಮೂರ್ತಿ, ವೀರಣ್ಣರಿಗೈ, ಭವಾನಿ ಶ್ರೀನಿವಾಸ್, ಅಂಬಿಕಾ ರಾಜೇಂದ್ರ, ಚೆನ್ನಮ್ಮ, ಮಾಜಿ ಉಪಾಧ್ಯಕ್ಷರಾದ ಶಿವಕುಮಾರ್, ವೆಂಕಟೇಶ್, ಗ್ರಾಮ ಪಂಚಾಯತ್ ಸದಸ್ಯರಾದ RD Rajanna, RH Hanumegowda, M Chikkanna, RM Nagabhushan, Muttu Venu, Raju K, Hemalatha DB, Gangamma, Sujatha, Manjula, Balaji RV, PDO Nagaraj ಮತ್ತಿತರರು ಉಪಸ್ಥಿತರಿದ್ದರು.
ಯಲಹಂಕ ತಾಲೂಕು ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ಇವರಿಗೆ ಸುಜಾತಮ್ಮನವರು ಮತ್ತು ಸೌಮ್ಯ ಅವರವರಿಗೆ ಇಬ್ಬರಿಗೂ ಈ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಈ ರಾಜಾನುಕುಂಟೆ ಗ್ರಾಮವನ್ನು ಅಭಿವೃದ್ಧಿಯನ್ನಾಗಿ ಮಾಡಿ ಇನ್ನೂ ಇದೊಂದು ದೊಡ್ಡ ನಗರವಾಗಬೇಕು ಅಂತೇಳಿ ಎಲ್ಲರ ಪರವಾಗಿಯೂ ಮತ್ತು ಭಗವಂತನ ಪರವಾಗಿ ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ. ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತಿ. ಎಲ್ಲ ಗ್ರಾಮದ ಎಲ್ಲರ ಆಶೀರ್ವಾದ ಕೂಡ ಅವ್ರ ಮೇಲೆ ಇರಬೇಕು. ಅವರು ಎಲ್ಲ ಒಂದು ಜನಗಳ ಆಶೀರ್ವಾದವಿದ್ದು ಜನಗಳ ಕೈಂಕರ್ಯವನ್ನು ಅವರು ಹೃತ್ಪೂರ್ವಕವಾಗಿ ಮಾಡಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ನಮ್ಮ ಚಿಕ್ಕಮ್ಮನಾದಂಥ ಅಧ್ಯಕ್ಷ ಇದು ಮಾತಾಡಿ ಕಟ್ ಮಾಡ್ಬೇಕು. ನಮ್ಮ ಅತ್ತಿಗೆಯವರು ಅಧ್ಯಕ್ಷರಾಗಿದ್ದಾರೆ. ರಾಜನಕುಂಟೆ ಗ್ರಾಮ ಪಂಚಾಯತಿ ಇದ್ರಿಗೆ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಶುಭ ಆಗಲಿ, ಒಳ್ಳೆಯದಾಗಲಿ. ಅಷ್ಟೇ.